ನನ್ನ ಹೆಸರು ಗೀತಾ. ಸುಮಾರು 50 ವರ್ಷ ವಯಸ್ಸಾಗಿದೆ. ನನಗೆ ಸುಮಾರು 16 ವರ್ಷಕ್ಕೆ ಮದುವೆ ಮಾಡಿಬಿಟ್ಟಿದ್ದರು. ನಮ್ಮ ಊರಿನಲ್ಲಿ ಒಂದು ಪ್ರತೀತಿ, ದೊಡ್ಡವಳಾದ ಮೇಲೆ ಮದುವೆ ಮಾಡಿಬಿಡಬೇಕು ಅಂತ. ಹೆಣ್ಣು ಮಕ್ಕಳನ್ನು ತುಂಬ ದಿನ ಮನೆಯಲ್ಲಿ ಇಟ್ಟುಕೊಳ್ಳಬಾರದು, ಸೆರಗಿನಲ್ಲಿ ಬೆಂಕಿ ಇಟ್ಟುಕೊಂಡಂತೆ. ನಾನು ತುಂಬ ಚೆನ್ನಾಗಿ ಓದುತ್ತಿದ್ದೆ. ಆದರೆ ಅಪ್ಪ ಅಮ್ಮ ಓದಲು ಬಿಡದೆ ಮದುವೆ ಮಾಡಿಬಿಟ್ಟರು. ಆಗಾಗ ಅಮ್ಮನ ಮನೆಗೆ ಕೂಡ ಹೋಗುತ್ತಿದ್ದೆ. ಆದರೆ ಮದುವೆಯಾದ ಮೇಲೆ ಹೆಚ್ಚಾಗಿ ಅಮ್ಮನ ಮನೆಗೆ ಬರಬಾರದು ಅಂತ ಹೇಳಿದರು. ಮೊದಲು ದುಃಖವಾದರೂ ಅನಂತರ ಅರ್ಥವಾಯಿತು. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂದರೆ ಅಷ್ಟೇ ನನ್ನ ಹಣೆಬರಹ. ತಾಯಿಯ ಮನೆಗೆ ವರ್ಷಕ್ಕೆ ಒಂದು ಅಥವಾ ಎರಡು ಬಾರಿ ಬರಬಹುದು ಅಷ್ಟೇ. ಈಗ ಅಣ್ಣನಿಗೂ ಕೂಡ ಮದುವೆಯಾಗಿದೆ, ಅತ್ತಿಗೆ ಬಂದಿದ್ದಾಳೆ. ಅಕಸ್ಮಾತ್ ಅಮ್ಮನ ಮನೆಗೆ ಹೋದರೆ ಒಂದು ದಿನ ಅವಳು ನಮ್ಮ ಜೊತೆ ಮಾತನಾಡುವುದೇ ಇಲ್ಲ. ಇವರೆಲ್ಲ ಏಕೆ ಬಂದರು ಅನ್ನುವ ರೀತಿ ಇರುತ್ತದೆ ಅವಳ ಮುಖದ ಭಾವ. ಆದರೆ ಅಪ್ಪ ಅಮ್ಮನನ್ನು ನೋಡಬೇಕು, ಅದಕ್ಕಾಗಿ ಹೋಗುತ್ತೇನೆ. ಅತ್ತೆ ಮನೆ ತುಂಬು ಕುಟುಂಬ. ಪ್ರತಿಯೊಬ್ಬರೂ ಕೂಡ ನಾನು ಹೆಚ್ಚಾಗಿ ಅಮ್ಮನ ಮನೆಗೆ ಹೋಗುವುದಿಲ್ಲ ಅಂತ ಪ್ರಶ್ನೆ ಮಾಡುತ್ತಾರೆ. ನಿನ್ನ ಅಪ್ಪ ಅಮ್ಮ ಬರಬೇಡ ಅಂತ ಹೇಳಿದ್ದಾರಾ, ನಿನಗೆ ಊಟ ಹಾಕುವುದಿಲ್ಲವೇ ಅಂತ. ಏಕೆಂದರೆ ನಾನು ಮದುವೆ ಆಗಿರುವ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚು ಗೌರವ, ಆದ್ಯತೆ, ಪ್ರೀತಿ. ಮದುವೆಯಾಗಿ ಮಕ್ಕಳಾಗಿ ಮುದುಕಿಯರು ಆದರೂ ಕೂಡ ಅಪ್ಪನ ಮನೆ ಅಂದರೆ ಅವರಿಗೆ ತಮ್ಮ ಗಂಡನ ಮನೆಗಿಂತ ಸ್ವಂತ. ಆದರೆ ಸೊಸೆಯೊಂದಿಗೆ ಅಷ್ಟೊಂದು ಅಧಿಕಾರ ಇರುವುದಿಲ್ಲ. ಎಲ್ಲಿಂದಲೋ ಬಂದವಳು ಅನ್ನುವ ಹಣೆಪಟ್ಟಿ. ಗಂಡ ಅನ್ನುವ ಮನುಷ್ಯ ಕೆಲಸಕ್ಕೆ ಬರದೇ ಇರುವವನು ಅಂತ ಒಮ್ಮೆ ಅನಿಸುತ್ತಿತ್ತು. ಅತ್ತೆ ಆಗಲಿ ಅಥವಾ ಅವರ ಮಗಳಾಗಲಿ ಏನಾದರೂ ಹೇಳಿದರೆ ಏನೂ ಮಾತನಾಡುತ್ತಿರಲಿಲ್ಲ. ರಾತ್ರಿ ರೂಮಿಗೆ ಬಂದಾಗ ಏಕೆ ನನ್ನ ಪರವಾಗಿ ಮಾತನಾಡಿಲ್ಲ ಅಂದರೆ, ಹೆಂಗಸರುಗಳು ನೀವು ಇಂದು ಕಿತ್ತಾಡುತ್ತೀರಾ, ನಾಳೆ ಒಂದಾಗುತ್ತೀರಾ, ನನಗೆ ನೀನು ಮುಖ್ಯ, ಅವರು ಮುಖ್ಯ, ನಾನು ಯಾರ ಪರವಾಗಿ ನ್ಯಾಯ ಹೇಳಲು ಸಾಧ್ಯವಿಲ್ಲ, ನೀವಿಬ್ಬರೂ ನನ್ನ ಕಣ್ಣುಗಳು, ನೀನೇ ಅಡ್ಜಸ್ಟ್ ಮಾಡಿಕೊಂಡು ಹೋಗು ಅನ್ನುತ್ತಿದ್ದರು. ಅಪ್ಪ ಅಮ್ಮ ಹೇಳುತ್ತಾರೆ, ಅತ್ತೆ ಮನೆಯಲ್ಲಿ ಗಂಡ ಆಗಲಿ ನಿನ್ನ ಅತ್ತೆ ಅತ್ತಿಗೆ ಯಾರು ಏನೇ ಹೇಳಿದರೂ ಅಡ್ಜಸ್ಟ್ ಮಾಡಿಕೊಂಡು ಹೋಗು, ಅವರು ಬೈದರೆ ಬೈಸಿಕೋ ಅನ್ನುತ್ತಾರೆ. ಮತ್ತೆ ಹೇಳುತ್ತಾರೆ, ನನ್ನ ಹೆಣ್ಣು ಮಕ್ಕಳು ಅಪರೂಪಕ್ಕೆ ಬರುತ್ತಾರೆ, ಅವರು ಏನು ಅಂದರೂ ಸಹಿಸಿಕೊಂಡು ಹೋಗಬೇಕು ಅನ್ನುತ್ತಾರೆ. ಮಾವ ಹೇಳುತ್ತಾರೆ, ಕೆಲಸದವರು ಸಿಗುವುದೇ ಕಷ್ಟ, ಅವರು ಎಷ್ಟು ಕೆಲಸ ಮಾಡಿದರೆ ಅಷ್ಟು ಕೆಲಸ ಮಾಡಲಿ, ಉಳಿದ ಕೆಲಸವನ್ನು ನೀನು ಮಾಡಿಕೋ, ಅವರ ಜೊತೆ ಅಡ್ಜಸ್ಟ್ ಮಾಡಿಕೊಂಡು ಹೋಗು ಅನ್ನುತ್ತಾರೆ. ಗಂಡ ಆದವನು ಮನೆಯವರ ಜೊತೆ ಅಡ್ಜಸ್ಟ್ ಮಾಡಿಕೊಂಡು ಹೋಗು ಅಂತ ಹೇಳುತ್ತಾರೆ. ಯಾವುದೇ ರೀತಿಯ ಕಂಪ್ಲೇಂಟ್ ನನಗೆ ನಿನ್ನ ಮೂಲಕ ಬರಬಾರದು.
ಅವರು ದೊಡ್ಡವರು, ಒಂದು ಮಾತು ಹೇಳುತ್ತಾರೆ, ಕೇಳಿಸಿಕೊಂಡು ಇರಬೇಕು. ನಮಗಾಗಿ ತುಂಬ ಕಷ್ಟಪಟ್ಟಿದ್ದಾರೆ ಅಂದರು. ನನಗೆ ಸಡನ್ ಆಗಿ ಶಾಕ್ ಆಗಿ, ಏನು ಕಷ್ಟಪಟ್ಟಿದ್ದಾರೆ? ಅದೇ ನನ್ನನ್ನು ಸಾಕಲು, ನಿಮ್ಮನ್ನು ಸಾಕಲು ಕಷ್ಟಪಟ್ಟಿದ್ದಾರೆ. ನಿಮ್ಮನ್ನು ಸಾಕಲು ಕಷ್ಟಪಟ್ಟಿದ್ದರೆ ನಾನು ಏಕೆ ಅಡ್ಜಸ್ಟ್ ಮಾಡಿಕೊಳ್ಳಲಿ? ಪ್ರತಿಯೊಬ್ಬರೂ ನನಗೆ ಅಡ್ಜಸ್ಟ್ ಮಾಡಿಕೊಂಡು ಹೋಗಲು ಹೇಳುತ್ತಾರೆ. ನನಗೆ ತುಂಬ ಕಷ್ಟವಾಗುತ್ತಿತ್ತು. ಆದರೆ ಅದನ್ನು ಕೂಡ ಅಡ್ಜಸ್ಟ್ ಮಾಡಿಕೊಂಡೆ. ಈಗ ಯಾವುದೇ ಕಷ್ಟವಿಲ್ಲ, ಯಾವುದೇ ಕಂಪ್ಲೇಂಟ್ ಯಾರ ಮೇಲೂ ಇಲ್ಲ. ಮಗಳು ದೊಡ್ಡವಳು, ಮಗ ಚಿಕ್ಕವನು. ಇಬ್ಬರು ಮಕ್ಕಳು ದೊಡ್ಡವರಾಗುತ್ತಿದ್ದಾರೆ. ಅವರಿಗೆ ಎಲ್ಲ ಅರ್ಥವಾಗುತ್ತಿದ್ದರೆ. ಒಂದೇ ಖುಷಿಯ ವಿಷಯವೆಂದರೆ ಅವರಿಬ್ಬರು ನನಗೆ ಹೇಳುತ್ತಿಲ್ಲ ಅಡ್ಜಸ್ಟ್ ಮಾಡಿಕೊಂಡು ಹೋಗು ಮಮ್ಮಿ ಅಂತ. ಬದಲಿಗೆ ನನಗೆ ಯಾರಾದರೂ ಬೈದರೆ, ಯಾರಾದರೂ ಅವಮಾನ ಮಾಡಿದರೆ ಅವರಿಗೆ ಬೆಂಡೆತ್ತಿದ್ದಾರೆ. ಸ್ವಂತ ಅಪ್ಪ ಅಂತ ಕೂಡ ನೋಡುವುದಿಲ್ಲ. ದೇವರು ಎಷ್ಟು ಮೋಸ ಮಾಡಿದರೂ, ಎಷ್ಟು ನೋವು ಕೊಟ್ಟರೂ ಯಾವುದಾದರೂ ಒಂದು ರೂಪದಲ್ಲಿ ನಮ್ಮ ಕರ್ಮಗಳನ್ನು, ನಮ್ಮ ಕಷ್ಟಗಳನ್ನು ಕಡಿಮೆ ಮಾಡಲು ಬಂದೇ ಬರುತ್ತಾರೆ. ಅದು ನನ್ನ ಮಕ್ಕಳು. ಅವರನ್ನು ಚೆನ್ನಾಗಿ ಸಾಕಬೇಕು ಅಂತ ಪ್ರತಿ ಕ್ಷಣ ಅನ್ನಿಸುತ್ತಿತ್ತು. ಅವರುಗಳಿಂದ ಈಗ ನಾನು ಸ್ಟ್ರಾಂಗ್ ಆಗಿದ್ದೇನೆ. ಜೀವನದಲ್ಲಿ ಏನೇ ಆದರೂ ನನ್ನ ಮಕ್ಕಳು ನನ್ನ ಸಹಾಯಕ್ಕೆ ಇರುತ್ತಾರೆ. ಈ ಸುಂದರ ಬದುಕಿನ ರೂವಾರಿ ನನ್ನ ಮಕ್ಕಳು. ನನ್ನ ಬದುಕಿನ ಸಮಸ್ಯೆಗಳು ಒಂದೊಂದಾಗಿ ಹೋಗುತ್ತಿದೆ. ನನ್ನ ಅತ್ತೆ ಮಾವ ಈ ಪ್ರಪಂಚವನ್ನು ಬಿಟ್ಟು ಹೊರಟು ಹೋದರು. ಅವರು ಹೋದ ಮೇಲೆ ಹೆಣ್ಣು ಮಕ್ಕಳು ಕೂಡ ಅವರವರ ಮನೆಗೆ ಹೋದರು. ಈಗ ನಾನು, ನನ್ನ ಗಂಡ, ಮಕ್ಕಳು ನೆಮ್ಮದಿಯಾಗಿ ಇದ್ದೇವೆ. ಮಗಳು ಕೂಡ ಅವಳು ಕೆಲಸ ಮಾಡುತ್ತಿದ್ದ ಕಡೆ ಹುಡುಗನನ್ನು ನೋಡಿ ಪ್ರೀತಿಸಿ ಮದುವೆಯಾದಳು. ಈಗ ಇಬ್ಬರು ಕೂಡ ಹೈದರಾಬಾದ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಮಗನಿಗೆ ಮದುವೆ ಮಾಡಿದರೆ ನಮ್ಮ ಜವಾಬ್ದಾರಿ ಸಂಪೂರ್ಣವಾಗಿ ಮುಗಿದು ಹೋಗುತ್ತದೆ ಅಂತ ನಾನು ಯೋಚಿಸುತ್ತಿದ್ದೆ. ಅಷ್ಟರಲ್ಲಿ ಮಗಳು ನನಗೆ ಕಾಲ್ ಮಾಡಿದಳು. ಇದ್ದಕ್ಕಿದ್ದಂತೆ ಅಮ್ಮ ಬಾಡಿ ಚೆಕಪ್ ಮಾಡಿಸುತ್ತೇನೆ ಬಾ ಅಂತ ನನ್ನನ್ನು ಕರೆದಳು. ಏನೂ ಮಾತನಾಡದೆ ಅವಳ ಹಿಂದೆ ನಾನು ಹೋದೆ. ಎಲ್ಲ ಚೆಕಪ್ ಮಾಡಿಸಿದಳು. ಆದರೆ ಬೆನ್ನು ನೋವು ಸ್ವಲ್ಪ ಇದ್ದಿದ್ದು. ಅದು ಯಾವಾಗಲೂ ಬಿದ್ದಿದ್ದೀರಾ ವಯಸ್ಸಿದ್ದಾಗ? ಈಗ ವಯಸ್ಸಾದಂತೆ ದೇಹದಲ್ಲಿ ಶಕ್ತಿ ಕಡಿಮೆಯಾದಂತೆ ಗೊತ್ತಾಗುತ್ತದೆ. ಸ್ವಲ್ಪ ದಿನ ಇರಿ ಇಲ್ಲೇ ಟ್ರೀಟ್ಮೆಂಟ್ ಅನ್ನು ತೆಗೆದುಕೊಂಡು ಅಂತ ಹೇಳಿದಾಗ ಅವರು ಹೇಳಿದಂತೆ ಕೇಳಿ ಆಸ್ಪತ್ರೆಯಲ್ಲಿ ಸ್ವಲ್ಪ ದಿನ ಟ್ರೀಟ್ಮೆಂಟ್ ಆದ ಮೇಲೆ ಮಗಳು 2 ತಿಂಗಳು ಬಿಟ್ಟಿಲ್ಲ ನನ್ನನ್ನು. ಇಲ್ಲೇ ಇರಬೇಕು ನೀನು, ಸರಿಯಾಗಿ ಊಟ ಮಾಡುವುದಿಲ್ಲ. ಮನೆಗೆ ಕೆಲಸದವರನ್ನು ಕೂಡ ಇಟ್ಟಳು ನನ್ನನ್ನು ನೋಡಿಕೊಳ್ಳಲು, ನನಗೆ ಅಡುಗೆ ಮಾಡಿಕೊಡಲು. ಇಷ್ಟು ಒಳ್ಳೆಯ ಮಗಳು ಎಷ್ಟು ಜನ್ಮದ ಅದೃಷ್ಟ ಇರಬೇಕು. ನನ್ನ ತಾಯಿಗಿಂತ ಹೆಚ್ಚಾಗಿ ನನ್ನನ್ನು ನೋಡಿಕೊಳ್ಳುತ್ತಿದ್ದಾಳೆ ಅಂತ ಖುಷಿಯಾಗುತ್ತಿತ್ತು. ಮಗ ಪ್ರತಿದಿನ ಕಾಲ್ ಮಾಡುತ್ತಿದ್ದ. ಅವನ ಜೊತೆ ತುಂಬ ಪ್ರೀತಿಯಿಂದ ಮಾತನಾಡುತ್ತಿದ್ದೆ. ಅವನ ಮಾತು ಒಂದೇ, ಯಾವಾಗ ಬರುತ್ತೀಯಾ, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು, ಬೇಗ ಬಾ ಅಂತ ಚಿಕ್ಕ ಮಕ್ಕಳ ರೀತಿ ಆಡುತ್ತಿದ್ದ.
ಒಮ್ಮೊಮ್ಮೆ ನನ್ನ ಮಗಳು ಬೈದು ಬಿಡುತ್ತಿದ್ದಳು, ಅಮ್ಮನಿಗೆ ಹುಷಾರಿಲ್ಲ, ನೀನೇ ಎಲ್ಲವನ್ನು ಮೇಂಟೈನ್ ಮಾಡಿಕೋ, ಅಪ್ಪನನ್ನು ಚೆನ್ನಾಗಿ ನೋಡಿಕೋ ಅಂತ ಹೇಳುತ್ತಿದ್ದಳು. ನಂತರ ಇಂದು ನಾನು ನನ್ನ ಊರಿಗೆ ನನ್ನ ಮನೆಗೆ ಬಂದೆ. ಸ್ವಲ್ಪ ಸಮಾಧಾನವಾಯಿತು. ಮಗ ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅಳಲು ಶುರು ಮಾಡಿದ. ಆದರೆ ಎಂದಿನಂತೆ ಅವನು ಇರಲಿಲ್ಲ. ಸಡನ್ನಾಗಿ ರೂಮಿನಿಂದ ಯಾರೋ ಸುಂದರವಾದ ಹುಡುಗಿ ಬಂದಳು. ಅವಳನ್ನು ನೋಡಿ ನಾನು ಬೆಚ್ಚಿಬಿದ್ದೆ. ಹೊಸದಾಗಿ ಮದುವೆ ಆಗಿರುವ ಹುಡುಗಿಯ ರೀತಿ ಇದ್ದಾಳೆ, ಇವಳು ಯಾರು ಅಂತ ಕೇಳಿದೆ. ಅವನು ಏನೋ ಹೇಳಬೇಕು ಅಂತ ಪ್ರಯತ್ನಿಸಿದ. ಅಷ್ಟರಲ್ಲಿ ಆಗ ತಾನೇ ಹೊರಗಿನಿಂದ ಬಂದ ನನ್ನ ಗಂಡ, ಓ ಈಗ ಬಂದ್ಯಾ, ಇಷ್ಟು ಬೇಗ ಕೇಳುತ್ತಿದ್ದೀಯಾ, ಈ ಹುಡುಗಿ ನಿನ್ನ ಮಗ ಪ್ರೀತಿಸಿ ನಂತರ ಅಮ್ಮನ ಮೇಲಿನ ಭಯಕ್ಕೆ ಮದುವೆ ಆಗುವುದಿಲ್ಲ ಅಂತ ಅವಳನ್ನು ಅರ್ಧ ದಾರಿಯಲ್ಲಿ ಬಿಟ್ಟು ಬಿಡುತ್ತಿದ್ದ. ಆದರೆ ನಾನು ಅವರಿಬ್ಬರಿಗೆ ಮದುವೆ ಮಾಡಿಸಿದೆ. ಅವಳಿಗೆ ಈಗ 2 ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾಳೆ. ನೀನು ಅತ್ತೆಯಾಗುತ್ತಿದ್ದೀಯಾ, ಖುಷಿಪಡು, ಈ ವಂಶ ಉದ್ಧಾರವಾಗುತ್ತಿದೆ, ಈ ರೀತಿಯ ಮಾತುಗಳನ್ನು ಆಡುತ್ತಿದ್ದ. ಆದರೆ ಎಲ್ಲ ನಾಟಕ ಅಂತ ಅನಿಸುತ್ತಿತ್ತು. ಮಗ ಒಂದು ಸೂಜಿ ಬಿದ್ದರೂ ನನಗೆ ಹೇಳುತ್ತಾನೆ. ಅಂತಹುದರಲ್ಲಿ ಒಂದು ಹುಡುಗಿಯನ್ನು ಮದುವೆಯಾಗಿರುವುದು, ಅವಳನ್ನು ಪ್ರೆಗ್ನೆಂಟ್ ಮಾಡಿರುವುದು ಸಾಧ್ಯವೇ ಇಲ್ಲ ಅಂತ ಮನಸ್ಸು ಹೇಳಿತು. ಏನೂ ಮಾತನಾಡಲಿಲ್ಲ, ಸುಮ್ಮನಾದೆ. ನಂತರ ನನ್ನ ಬೀರುವಿನಲ್ಲಿದ್ದ ಹಳೆಯ ಡಾಕ್ಯುಮೆಂಟ್ಸ್ಗಳನ್ನು ಹುಡುಕಿದೆ. ಆಗ ಅವುಗಳನ್ನು ನೋಡಿ ಬೆಚ್ಚಿಬಿದ್ದೆ. ನನ್ನ ಮಗ ತಂದೆ ಎಂದಿಗೂ ಆಗುವುದಿಲ್ಲ ಅಂತ ಇತ್ತು. ಆದರೆ ನಾನು ಇಗ್ನೋರ್ ಮಾಡಿದ್ದೆ. ಈಗ ನನ್ನ ಮಗ ತಂದೆ ಆಗುತ್ತಿದ್ದಾನೆ, ಹೀಗೊಮ್ಮೆ ಟೆಸ್ಟ್ ಮಾಡಿಸೋಣ ಅಂತ ಯಾರಿಗೂ ಹೇಳದೆ ಮಗನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಅವನು ಪದೇ ಪದೇ ನನ್ನ ಬಳಿ ಏನೋ ಹೇಳಲು ಪ್ರಯತ್ನಿಸುತ್ತಾನೆ. ಆದರೆ ನಾನು ದುಃಖದಿಂದ ಅವನ ಮಾತುಗಳನ್ನು ಕೇಳುತ್ತಿರಲಿಲ್ಲ. ನಾನು ಹೇಳಿದ ಹಾಗೆ ಕೇಳು ಕಂದ, ಎಲ್ಲ ಸರಿ ಹೋಗುತ್ತದೆ ಅಂತ ಅವನಿಗೆ ಹೇಳುತ್ತಿದ್ದೆ. ಡಾಕ್ಟರ್ ಎಲ್ಲ ಪರೀಕ್ಷೆ ಮಾಡಿದರು. ರಿಪೋರ್ಟ್ ಬರಲು ಇನ್ನೂ ಸ್ವಲ್ಪ ದಿನ ಆಗುತ್ತದೆ ಅಂದಾಗ ಸ್ವಲ್ಪ ಗಡಿಬಿಡಿಯಿಂದ ಮನೆಗೆ ಬಂದೆವು. ನನ್ನ ಸೊಸೆಯಾದವಳು ನನ್ನ ಗಂಡನ ರೂಮಿನಿಂದ ಹೊರಗೆ ಬಂದಳು. ಸ್ವಲ್ಪ ಸಮಯದ ನಂತರ ಅವನು ಹೊರಗಡೆ ಬಂದ. ನನಗೆ ಇನ್ನೂ ಭಯವಾಯಿತು. ಕಾರಣ ಕೇಳಿದ್ದಕ್ಕೆ ನನಗೆ ತುಂಬ ಕಾಲು ನೋವಿತ್ತು, ಅದಕ್ಕೆ ಎಣ್ಣೆ ಹಾಕಿ ಮಸಾಜ್ ಮಾಡುತ್ತಿದ್ದಳು ಅಂತ ಹೇಳಿದ. ಆದರೆ ನನ್ನ ಗಂಡ ದಷ್ಟಪುಷ್ಟವಾಗಿದ್ದಾನೆ, ಅವನಿಗೆ ಯಾವುದೇ ಕಾಯಿಲೆ ಇಲ್ಲ. ಕಾಲು ನೋವು, ಮಂಡಿ ನೋವು, ಸೊಂಟ ನೋವು ಎಲ್ಲ ನೋವುಗಳು ನನಗೆ ಮಾತ್ರ ಇರುವುದು. ಇದರಲ್ಲಿ ನನಗೆ ತಿಳಿಯದ ಯಾವುದೋ ಅರ್ಥವಿದೆ ಅಂತ ಅಂದುಕೊಂಡೆ. ಇಷ್ಟು ಬೇಗ ಪ್ರೆಗ್ನೆಂಟ್ ಸಾಧ್ಯವೇ ಇಲ್ಲ ಅಂತ ಮನಸ್ಸು ಪದೇ ಪದೇ ಹೇಳುತ್ತಿತ್ತು. ಹುಡುಗಿ ತುಂಬ ಒಳ್ಳೆಯವಳು ಅಂತ ಅನಿಸುತ್ತದೆ. ತೀರಾ ಸೈಲೆಂಟ್. ಅವಳ ಆಯಿತು ಅವಳ ಕೆಲಸವಾಯಿತು. ಪ್ರತಿದಿನ ಚೆನ್ನಾಗಿ ರೆಡಿಯಾಗುತ್ತಿದ್ದಳು.
ಯೋಚನೆ ಇನ್ನೂ ಜಾಸ್ತಿಯಾಯಿತು. ರಿಪೋರ್ಟ್ ಬಂತು. ನಾನು ಮತ್ತು ನನ್ನ ಮಗ ಇಂದು ಭಯದಿಂದ ಹೋದೆವು. ಆಗ ಡಾಕ್ಟರ್ ಹೇಳಿದರು, ಸಾಧ್ಯವೇ ಇಲ್ಲ ಇವರು ತಂದೆ ಆಗಲು ಅಂತ. ಹಾಗಾದರೆ ಇವನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳಿದೆ. ಬೇರೆಯವರಿಂದ ಆಗಿರಬಹುದು ತಾಯಿ, ನಿಮ್ಮ ಮಗ ಪ್ರೆಗ್ನೆಂಟ್ ಮಾಡಲು ಸಾಧ್ಯವೇ ಇಲ್ಲ ಅಂದರು. ಮಾತನಾಡಲು ಬಾಯಿ ಬರದೆ ಸುಮ್ಮನಾದೆ. ಸಡನ್ನಾಗಿ ನನ್ನ ತಲೆಯಲ್ಲಿ ಒಂದು ಯೋಚನೆ ಬಂತು. ಯಾವಾಗಲೂ ನನ್ನ ಗಂಡ ಅವಳ ರೂಮಿನಲ್ಲಿ ಇರುತ್ತಾನೆ, ಅಥವಾ ಅವಳು ನನ್ನ ಗಂಡನ ರೂಮಿನಲ್ಲಿ ಇರುತ್ತಾಳೆ. ಇಬ್ಬರು ಮದುವೆ ಆಗಿರಬಹುದು. ಅಯ್ಯೋ, ನನ್ನ ಪ್ರೀತಿಯ ಸಂಸಾರ ಕುಸಿದು ಹೋಯಿತೆ. ಮಗನನ್ನು ಪಾರ್ಕ್ ಕರೆದುಕೊಂಡು ಹೋಗಿ ಸರಿಯಾಗಿ ನನಗೆ ಹೇಳು, ಹೆದರಬೇಡ. ಮೊದಮೊದಲು ಮಗ ಏನೂ ಹೇಳಿಲ್ಲ. ನಂತರ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ತಲೆಯನ್ನು ನೇವರಿಸಿದೆ. ಸಮಾಧಾನವಾಗಿ ಹೇಳು ಕಂದ, ನಿನಗೆ ಇರುವುದು ಆ ರೀತಿಯ ಸಮಸ್ಯೆ ಏನೂ ಅಲ್ಲ. ನಾರ್ಮಲ್ ಆಗಿ ನೀನು ಬದುಕಬಹುದು. ತಂದೆಯಾಗಬೇಕು ಅಂದರೆ ನಮಗೆ ಮಕ್ಕಳಾಗಬೇಕು ಅನ್ನುವ ವಿಷಯ ಏನೂ ಇಲ್ಲ. ಪ್ರಪಂಚದಲ್ಲಿ ಅನಾಥ ಮಕ್ಕಳು ತುಂಬ ಜನ ಇದ್ದಾರೆ. ಅವರ ಮಕ್ಕಳನ್ನು ಕೂಡ ನಾವು ನಮ್ಮ ಮಕ್ಕಳು ಅಂತ ಪ್ರೀತಿ ಕೊಟ್ಟು ಸಾಕಬಹುದು. ನಿನ್ನ ಮನಸ್ಸಿನಲ್ಲಿ ಹೃದಯದಲ್ಲಿ ಪ್ರೀತಿ ಇದೆ. ಇಲ್ಲವಾದರೆ ಚಿಕ್ಕಂದಿನಿಂದ ನನ್ನನ್ನು ನಿನ್ನ ತಂದೆಯಿಂದ, ಅಜ್ಜಿ ತಾತ ಅವರುಗಳಿಂದ ಪ್ರೊಟೆಕ್ಟ್ ಮಾಡುತ್ತಾ ಬರುತ್ತಿರಲಿಲ್ಲ ಅಲ್ಲವೇ? ನನ್ನ ಮುದ್ದು ಕಂದ, ಏನು ವಿಷಯ ಹೇಳು ಅಂತ ಅವನನ್ನು ಕೇಳಿದೆ. ಅವನು ಅಳಲು ಶುರು ಮಾಡಿದ. ನಾನು ಹೇಳಿದರೆ ನೀನು ಕೋಪ ಮಾಡಿಕೊಳ್ಳಬಾರದು, ಬೇಸರ ಮಾಡಿಕೊಳ್ಳಬಾರದು. ಬದುಕು ಸಾಕು ಅಂತ ಸತ್ತು ಹೋಗುವ ನಿರ್ಧಾರ ಮಾಡುವುದಿಲ್ಲ ಅಂತ ಪ್ರಾಮಿಸ್ ಮಾಡು ಅಂತ ಪ್ರಾಮಿಸ್ ಮಾಡಿಸಿಕೊಂಡ. ನಂತರ ಹೇಳುತ್ತಾನೆ, ಅಪ್ಪ ಮದುವೆಯಾಗಿದ್ದಾರೆ, ನಿನಗೆ ವಯಸ್ಸಾಯಿತು, ನಿನಗೆ ಆರೋಗ್ಯದ ಸಮಸ್ಯೆ ಇದೆ, ನೀನು ಅಪ್ಪನಿಗೆ ಸುಖ ಕೊಡಲು ಸಾಧ್ಯವಿಲ್ಲ ಅಂತ ಹೇಳುತ್ತಿದ್ದರು. ನಾನು ಗಲಾಟೆ ಮಾಡಿದೆ. ಆಗ ನಿನಗೆ ಮಕ್ಕಳಾಗುವುದಿಲ್ಲ, ಇವಳನ್ನು ಮದುವೆಯಾಗುತ್ತೇನೆ, ಮದುವೆಯಾಗಿ ಮಕ್ಕಳಾದರೆ ಆ ಮಗುವನ್ನು ನಿನ್ನ ಮಡಿಲಿಗೆ ಕೊಡುತ್ತೇನೆ. ಪ್ರಪಂಚದಲ್ಲಿ ಎಲ್ಲರೂ ಆಗ ಹೇಳುತ್ತಾರೆ, ನಿನಗೂ ಕೂಡ ಮಕ್ಕಳಾಯಿತು, ನಿನಗೂ ಹೆಂಡತಿ ಸಂಸಾರ ಇದೆ ಅಂತ ಮರ್ಯಾದೆ ಕೊಡುತ್ತಾರೆ. ಇಲ್ಲವಾದರೆ ನಿನಗೆ ಅವಮಾನ ಮಾಡುತ್ತಾರೆ. ಮೊದಲು ಒಪ್ಪಿಲ್ಲ. ನಂತರ ಆ ಹೆಂಗಸು ಹೇಳಿದಳು, ನಿನ್ನ ತಾಯಿಗೆ ಊಟದಲ್ಲಿ ವಿಷ ಹಾಕಿ ಬಿಡುತ್ತೇನೆ, ಅವಳು ಸತ್ತು ಹೋಗುತ್ತಾಳೆ, ಆನಂತರ ನೀನು ಅನಾಥನಾಗುತ್ತೀಯ, ನಮ್ಮಿಬ್ಬರ ವಿಷಯವನ್ನು ಹೇಳಬಾರದು ಅಂತ. ನನ್ನ ಕೆನ್ನೆಗಳಿಗೆ ಚೆನ್ನಾಗಿ ಹೊಡೆದಳು. ಅವಳು ಬಜಾರಿ, ನೀನು ಇರುವುದಕ್ಕೆ ಸೈಲೆಂಟಾಗಿ ಇದ್ದಾಳೆ, ಏನೂ ತಿಳಿಯದೇ ಇರುವ ಮಳ್ಳಿಯ ರೀತಿ. ನನ್ನ ಕರುಳು ಹಿಸುಕಿದಂತೆ ಆಯಿತು. ಅಯ್ಯೋ ಮುದ್ದು ಕಂದ, ನಾನಿಲ್ಲದೆ ಇಷ್ಟು ಕಷ್ಟಪಟ್ಟಿದ್ದೀಯಾ? ನಿನಗೆ ಮದುವೆ ಮಾಡಿ ನಿನ್ನ ಬದುಕನ್ನು ನೋಡಬೇಕಾದ ಅಪ್ಪ ತಾನು ಮದುವೆಯಾಗಿ ಈ ವಯಸ್ಸಿನಲ್ಲೂ ಕೂಡ ನನಗೆ ಸುಖ ಬೇಕು ಅಂತ ಹೇಳುತ್ತಾನೆ. ಅವನ ಮೇಲೆ ನನಗೆ ಅಸಹ್ಯವಾಯಿತು, ಕೋಪ ಬಂತು. ಆದರೆ ಏನು ಮಾಡಬೇಕು ಅಂತ ತಿಳಿಯುತ್ತಿಲ್ಲ. ಅವನನ್ನು ಮನೆಗೆ ಕರೆದುಕೊಂಡು ಹೋದೆ. ಅಲ್ಲಿ ನಿಶಬ್ದವಾಗಿತ್ತು.
ಆದರೆ ರೂಮಿನಲ್ಲಿ ಗದ್ದಲವಿತ್ತು. ನಿಧಾನವಾಗಿ ಕಿವಿ ಕೊಟ್ಟಾಗ ಅವರಿಬ್ಬರು ಏಕಾಂತದಲ್ಲಿ ಇದ್ದಾರೆ. ಅವಳು ಬೇಡ ಬೇಡ ಅನ್ನುತ್ತಿದ್ದಾಳೆ, ಇವನು ಅವಳ ಮೈ ಮೇಲೆ ಬೀಳುತ್ತಿದ್ದಾನೆ ಅನ್ನುವ ಮಾತುಗಳು ಕಿವಿಗೆ ಬಿದ್ದು ಮನಸ್ಸು ನೋಯುತ್ತಿತ್ತು. ಒಂದೇ ಒಂದು ಕ್ಷಣ ಇಲ್ಲೇ ಇರಲು ಸಾಧ್ಯವಿಲ್ಲ ಅಂತ ಅನಿಸುತ್ತಿತ್ತು. ಹೊಸಿಲನ್ನು ದಾಟಿ ಹೊರಗೆ ಹೋಗಬೇಕು ಅಷ್ಟರಲ್ಲಿ ನನ್ನ ಗಂಡ ಬಂದ. ಅವಳು ಕೂಡ ವಿಚಿತ್ರವಾದ ಬಟ್ಟೆಯಲ್ಲಿ ಹೊರಗೆ ಬಂದಳು. ನನಗೆ ನಿಮ್ಮ ಜೊತೆ ಡೈವರ್ಸ್ ಬೇಕು ಅಂತ ಹೇಳಿದೆ. ಈ ವಯಸ್ಸಿನಲ್ಲಿ ಎಂಥ ಡೈವೋರ್ಸ್? ಊರು ಹೋಗು ಅನ್ನುತ್ತಿದೆ, ಕಾಡು ಬಾ ಅಂತ ಹೇಳುತ್ತಿದೆ. ಊರು ಹೋಗು ಅನ್ನುತ್ತಿದೆ ಅನ್ನುವ ಕಾಲದಲ್ಲಿ ಮದುವೆ ಆಗಬಹುದು, ಡೈವರ್ಸ್ ಕೇಳಬಾರದಾ? ಯಾರು ಯಾರನ್ನು ಮದುವೆಯಾಗಿರುವುದು ಅಂತ ನನ್ನ ಗಂಡ ದಬಾಯಿಸಿದ. ಆಗ ಆ ಹುಡುಗಿ ನನ್ನ ಗಂಡ ಇಬ್ಬರು ಬಂದು ಆಸ್ತಿ ಪತ್ರಕ್ಕೆ ಸೈನ್ ಮಾಡಿ ಎಲ್ಲಾದರೂ ಹೋಗು, ನಿನ್ನ ಅಪ್ಪನ ಮನೆ ಇದು, ನಿನ್ನ ಅಪ್ಪ ನಿನ್ನ ಹೆಸರಿಗೆ ಕೊಟ್ಟ ಜಮೀನನ್ನು ಮಾರಿ ಕಟ್ಟಿಸಿದ್ದು, ಈ ಮನೆ ಅಂಗಡಿ ಮನೆಗಳು ನಿನ್ನ ಹೆಸರಿನಲ್ಲಿದೆ ಅಂತ ಇಬ್ಬರು ಗಟ್ಟಿಯಾಗಿ ನನ್ನನ್ನು ಹಿಡಿದುಕೊಂಡರು. ಆಗ ನಾನು ಯಾವುದೇ ಕಾರಣಕ್ಕೂ ಕೊಡುವುದಿಲ್ಲ, ನನಗೂ ಕೂಡ ಮಗನಿದ್ದಾನೆ, ಅವನನ್ನು ನೋಡಿಕೊಳ್ಳಬೇಕು, ಅವನು ಕೆಲಸಕ್ಕೆ ಹೋಗುತ್ತಾನೆ ಅಂತ ನನ್ನ ಗಂಡ ದಬಾಯಿಸಿದ. ನಾನು ಏನು ಮಾಡಲಿ ಅಂತ ಅಳಲು ಶುರು ಮಾಡಿದೆ. ನನ್ನ ಸರ್ವಸ್ವವನ್ನು ನಿನಗೆ ನಿನ್ನ ಮನೆಯವರಿಗೆ ಧಾರೆ ಎರೆದೆ ಅಂತ ದುಃಖದಲ್ಲಿ ಹೇಳಿದೆ. ಅದು ನಿನ್ನ ಹಣೆ ಬರಹ. ಆ ಹುಡುಗಿಯೂ ಕೂಡ ಜೋರಾಗಿ ಮಾತನಾಡುತ್ತಿದ್ದಾಳೆ, ನಿನ್ನ ಆಸ್ತಿಯ ಆಸೆಗಾಗಿ ನಾನು ಈ ಮುದುಕನನ್ನು ಮದುವೆಯಾಗಿದ್ದು ಅಂತ. ಅವರಿಬ್ಬರೂ ಕೂಡ ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾರೆ. ಅವಳು ಅಡುಗೆ ಮನೆಯಲ್ಲಿರುವ ಚಾಕುವನ್ನು ನನ್ನ ಕತ್ತಿನ ಹತ್ತಿರ ಹಿಡಿದುಕೊಂಡಿದ್ದಳು. ಇನ್ನೇನು ಸೈನ್ ಮಾಡಿ ಬಿಡಬೇಕು ಅಂತ ಅಂದುಕೊಳ್ಳುವಷ್ಟರಲ್ಲಿ ಹೊರಗಡೆಯಿಂದ ಜೋರಾಗಿ ಸೈರನ್ ಕೇಳಿಸಿತು. ಅದು ಪೊಲೀಸ್ ಜೀಪು. ಅವರಿಬ್ಬರು ಭಯದಿಂದ ಹಿಂದಿನ ಬಾಗಿಲಿನಿಂದ ಓಡಿ ಹೋಗಲು ಪ್ರಯತ್ನಿಸಿದರು. ಆದರೆ ಪೊಲೀಸ್ನವರು ಬಂದು ಅವರನ್ನು ಹಿಡಿದುಕೊಂಡರು. ನನ್ನ ಮಗನಿಗೆ thanks ಹೇಳಿದರು. ಇವಳು ಕಳ್ಳಿ, ಕೊಲೆಗಡುಕಿ, ಆಸ್ತಿ ಆಸೆಗಾಗಿ ವಯಸ್ಸಾದ ಮುದುಕರನ್ನು ಚಿಕ್ಕ ವಯಸ್ಸಿನ ಹುಡುಗರನ್ನು ಯಾಮಾರಿಸಿ ಮದುವೆಯಾಗುತ್ತಾಳೆ. ನಂತರ ನಾನು ಪ್ರೆಗ್ನೆಂಟ್, ನಿಮ್ಮ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆಯಿರಿ ಅಂತ ಬರೆಸಿಕೊಂಡು ಪುನಃ ಬೇರೆ ಊರಿಗೆ ಹೋಗಿ ಬೇರೆ ಮನುಷ್ಯನ ಜೊತೆ ಸಂಬಂಧ ಇಟ್ಟುಕೊಳ್ಳುತ್ತಾಳೆ. ಇವಳನ್ನು ಹುಡುಕುತ್ತಿದ್ದೆವು. ಅಂದರೆ ಈ ಗಲಾಟೆಯನ್ನು ನೋಡಿ ಭಯದಿಂದ ನನ್ನ ಮಗ ಪೊಲೀಸ್ನವರಿಗೆ ಫೋನ್ ಮಾಡಿದ್ದಾನೆ. ಒಳ್ಳೆಯ ಸಮಯಕ್ಕೆ ಎಲ್ಲ ಮಾಡಿದ. ದೇವರು ಅವನಿಗೆ ಒಳ್ಳೆಯದನ್ನು ಮಾಡಲಿ ಕಂದ ಅಂತ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡೆ. ಇಂದು ನಿನ್ನ ತಾಯಿಯ ಪ್ರಾಣವನ್ನು ಉಳಿಸಿದೆ, ನನ್ನ ಪ್ರಾಣ ಇರುವವರೆಗೂ ನಿನ್ನನ್ನು ಕಾಪಾಡುತ್ತೇನೆ ಅಂತ ಅಳಲು ಶುರು ಮಾಡಿದೆ. ಆಗ ಪೊಲೀಸ್ನವರು, ನಿಮ್ಮ ಮಗ ತುಂಬ ಒಳ್ಳೆಯವರಮ್ಮ, ತುಂಬ ಸೋಷಿಯಲ್ ಸರ್ವಿಸ್ ಮಾಡಿದ್ದಾರೆ. ಬಡವರಿಗೆ ದಾನ ಧರ್ಮವನ್ನು ಮಾಡಿದ್ದಾರೆ. ಅನಾಥ ಮಕ್ಕಳನ್ನು ದತ್ತು ತೆಗೆದುಕೊಂಡಿದ್ದಾರೆ. ಅಂದರೆ ಅವರ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು. ಬಲಗೈಯಿಂದ ಕೊಟ್ಟರೆ ಎಡಗೈಗೆ ತಿಳಿಯುವುದಿಲ್ಲ ಅಂತ ಹೇಳಿ ಹೋದರು. ನನ್ನ ಮುಖದಲ್ಲಿ ಒಂದು ಕಾಂತಿ ಹೊಳೆಯುತ್ತಿತ್ತು, ಅದೃಷ್ಟವಂತೆ ನಾನು ಅಂತ. ನನ್ನ ಮಗ ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದ. ನನಗೂ ಕೂಡ ತುಂಬ ಬಾಡಿಗೆ ಬರುತ್ತಿತ್ತು. ಜೀವನಕ್ಕೆ ಸಾಕಾಗಿ ಕಷ್ಟದಲ್ಲಿರುವ ಜನರಿಗೆ ಕೊಡಬಹುದಿತ್ತು. ಅಷ್ಟು ದುಡ್ಡು ನಮ್ಮ ಪಾಲಿಗೆ ಇತ್ತು. ಅದು ಸಾಲದು ಅಂತ ನನ್ನ ಮಗಳು ತಿಂಗಳ ತಿಂಗಳಿಗೆ ನನಗೆ ದುಡ್ಡನ್ನು ಕಳುಹಿಸುತ್ತಿದ್ದಳು. ಎಲ್ಲ ಚೆನ್ನಾಗಿತ್ತು. ನಾನು ಇರುವವರೆಗೂ ಸರಿ, ಆನಂತರ ಇವನನ್ನು ಅವಳ ಅಕ್ಕನ ಹತ್ತಿರ ಕಳಿಸಬಹುದು. ಅಕಸ್ಮಾತ್ ಅವಳ ಮನಸ್ಥಿತಿ ಚೇಂಜ್ ಆಗಿದ್ದರೆ ಇವನು ಅಲ್ಲಿ ಅಡ್ಜಸ್ಟ್ ಆಗುತ್ತಾನೋ ಇಲ್ಲವೋ. ಈ ಯೋಚನೆಯಲ್ಲಿ ಇದ್ದಾಗ ನನ್ನ ಗೆಳತಿ ಲಕ್ಷ್ಮಿ ಬಂದಿದ್ದಳು. ಅವಳು, ಅಳಿಯ ತುಂಬ ಕೆಟ್ಟವನಂತೆ, ಎರಡು ಮಕ್ಕಳಾದ ಮೇಲೆ ಹೆಂಡತಿಗೆ ಕಷ್ಟ ಕೊಟ್ಟು ಮನೆಯಿಂದ ಹೊರಗಡೆ ಹಾಕಿದನಂತೆ. ಆ ಎರಡು ಮಕ್ಕಳನ್ನು ಸಾಕುವುದು ಕಷ್ಟವಾಗಿ ಮಗಳನ್ನು ಮನೆ ಕೆಲಸಕ್ಕೆ ಸೇರಿಸಬೇಕು. ನಿನ್ನ ಮನೆಯಲ್ಲಿ ಏನಾದರೂ ಕೆಲಸವಿದ್ದರೆ ಕೊಡು ಅಂತ ಹೇಳಿದಳು. ಆ ರೀತಿ ಹೇಳಬೇಡ ಪ್ಲೀಸ್, ನಿನ್ನ ಮಗಳು ನನಗೂ ಮಗಳಿದ್ದಾಗೆ, ಅವಳಿಗೆ ಎಷ್ಟು ಬೇಕು ಕೇಳು, ತಿಂಗಳಿಗೆ ನಾನೇ ಕೊಡುತ್ತೇನೆ ಅಂತ ಹೇಳಿದಾಗ, ಭಿಕ್ಷೆ ಬೇಡ ಕಣೆ, ಅವಳು ದುಡಿಯಲಿ, ನಾನು ಒಂದೆರಡು ಮನೆಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದೇನೆ ಅಂದಾಗ ನನಗೆ ಕನ್ಫ್ಯೂಸ್ ಆಯಿತು. ಇದ್ದಕ್ಕಿದ್ದಂತೆ ಮನಸ್ಸಿನಲ್ಲಿ ಒಂದು ಹೊಸ ಆಲೋಚನೆ ಹೊಳೆಯಿತು. ನಿನ್ನ ಮಗಳನ್ನು ನನ್ನ ಮಗನಿಗೆ ಮದುವೆ ಮಾಡುತ್ತೀಯಾ? ಅವಳ ಮಕ್ಕಳನ್ನು ನನ್ನ ಮಗ ಸಾಕುತ್ತಾನೆ, ನಿನ್ನನ್ನು ನಿನ್ನ ಗಂಡನನ್ನು ಕೂಡ ಸಾಕುತ್ತಾನೆ. ನಿಮಗೆ ಬೇಕಾದಷ್ಟು ತಿಂಗಳ ಖರ್ಚಿನ ದುಡ್ಡನ್ನು ನಾವು ಕೊಡುತ್ತೇವೆ, ಆರಾಮವಾಗಿ ಇರಿ. ಆದರೆ ಒಂದೇ ಒಂದು ಸಮಸ್ಯೆ ಎಂದರೆ ನನ್ನ ಮಗನಿಗೆ ಮಕ್ಕಳಾಗುವುದಿಲ್ಲ. ಆದ್ದರಿಂದ ನಿನ್ನ ಮಗಳ ಮಕ್ಕಳನ್ನು ಸ್ವಂತ ಮಕ್ಕಳಿಗಿಂತ ಚೆನ್ನಾಗಿ ಸಾಕುತ್ತಾನೆ. ನಿನ್ನ ಮಗಳಿಗೆ ನಿನಗೆ ಒಪ್ಪಿಗೆ ಇದ್ದರೆ ಯೋಚಿಸು, ಬಲವಂತವಿಲ್ಲ, ಇಷ್ಟವಿಲ್ಲದಿದ್ದರೆ ನಿಮ್ಮಿಷ್ಟ, ನಿಮ್ಮ ಜೀವನ ಅಲ್ಲವೇ? ಆಗ ಅವಳು ಕ್ಷಣ ಮಾತ್ರದಲ್ಲೇ ತನ್ನ ಮಗಳನ್ನು ಕರೆದುಕೊಂಡು ಬಂದಳು. ಮನೆಗೆ ಹೋಗಿ ಅವಳು ಕೂಡ ಒಪ್ಪಿಕೊಂಡಳು. ನನ್ನ ಮಗನನ್ನು ಕೇಳಿದಾಗ ಅವನು ಒಪ್ಪಲಿಲ್ಲ. ನನಗೆ ಮಕ್ಕಳಾಗುವುದಿಲ್ಲ, ಈಗ ಹೊಟ್ಟೆಪಾಡಿಗೆ ಅವರು ಹೇಳುತ್ತಾರೆ, ನಂತರ ದೂಷಿಸುತ್ತಾರೆ. ಅಮ್ಮ ಬೇಕಾದರೆ ಅವರಿಗೆ ಬೇಕಾದಷ್ಟು ಸಹಾಯ ಮಾಡುತ್ತೇನೆ ಅಂತ ಹೇಳಿದೆ. ಆದರೆ ನನ್ನ ಬಲವಂತಕ್ಕೆ ಒಪ್ಪಿಕೊಂಡು ಮದುವೆಯಾದ. ಈಗ ಇಬ್ಬರು ಸುಖ ಸಂತೋಷದಿಂದ ಇದ್ದಾರೆ. ನನ್ನ ಮಗನಿಗೆ ಮಕ್ಕಳಾಗುವುದಿಲ್ಲ ಅಂತ ಹೇಳಿದ್ದರು. ಆದರೆ ಅವಳ ಮಕ್ಕಳನ್ನು ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಸಾಕುತ್ತಿದ್ದಾನೆ. ಪ್ರೀತಿಯಿಂದ ಅವರ ಸಂಸಾರ ಮುದ್ದಾಗಿ ಇದೆ. ಲಕ್ಷ್ಮಿಯ ಮಗಳು ತುಂಬ ಒಳ್ಳೆಯ ಹುಡುಗಿ. ನನ್ನ ಮಗನನ್ನು ಪ್ರೀತಿಸುತ್ತಾಳೆ, ಆರಾಧಿಸುತ್ತಾಳೆ. ಅವಳ ಪಾಲಿಗೆ ನನ್ನ ಗಂಡ ದೇವರು, ಕಷ್ಟದಲ್ಲಿ ಕೈ ಹಿಡಿದವರು. ಅವರಿಬ್ಬರ ಸುಂದರ ಸಂಸಾರವನ್ನು ಕಣ್ಣಿನಲ್ಲಿ ತುಂಬಿಕೊಂಡು ನನ್ನ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳುತ್ತಿದ್ದೇನೆ.
ಧನ್ಯವಾದಗಳು ಸ್ನೇಹಿತರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕತೆಗೊಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ.